Hi friends, welcome back to YouTube channel Gruha Sangatiಗೆ. ಯಾರೆಲ್ಲ ವೀಡಿಯೋಸ್ಗಳನ್ನ ನೋಡ್ತಾ ಇದ್ದೀರೋ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಮೊದಲಿನ ವಿಡಿಯೋದಲ್ಲಿ ಆಮೆ ಉಂಗುರ ಯಾವ ಬೆರಳಿಗೆ ಧರಿಸಿದರೆ ಉತ್ತಮ ಮತ್ತು ಯಾವ ಕಡೆ ಮುಖ ಮಾಡಿ ಧರಿಸಿದರೆ ಉತ್ತಮ ಶುಭಕರ ಅಂತ ಹೇಳಿದ್ದೇನೆ. ಈ ವಿಡಿಯೋದಲ್ಲಿ ಆಮೆಯ ಉಂಗುರ ಶುದ್ಧೀಕರಿಸುವುದು ಹೇಗೆ, ಲಕ್ಷ್ಮೀದೇವಿಯ ಅನುಗ್ರಹ ಪಡೆದುಕೊಳ್ಳುವುದು ಹೇಗೆ, ಯಾವ ದಿನ ಧರಿಸಿದರೆ ಉತ್ತಮ ಎಂಬುದನ್ನು ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಪೂರ್ತಿಯಾಗಿ ವಿಡಿಯೋನ ನೀಡಿ ನೋಡಿ, ಆದಷ್ಟು ಬೇಗ ಶೇರ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಆಮೆಯ ಉಂಗುರ ಶುದ್ಧೀಕರಿಸುವುದು ಹೇಗೆ? ಆಮೆ ಉಂಗುರವನ್ನು ಧರಿಸಲು ಬಯಸುವವರು ಮೊದಲು ಅದನ್ನು ಶುದ್ಧೀಕರಿಸಿ ಧರಿಸುವುದು ತುಂಬಾ ಉತ್ತಮ. ಹಾಗೂ ಹಾಲು ಮತ್ತು ಗಂಜಲದಲ್ಲಿ ಸ್ವಲ್ಪ ಸಮಯ ಬಿಟ್ಟು ನಂತರ ಅದನ್ನು ಧರಿಸಬೇಕು. ಅಂದರೆ ಗಂಜಲ, ಗೋವಿನ ಗಂಜಲ ಅಂದರೆ ಶುದ್ಧೀಕರಣವಾಗುವ ಗಂಗಾಜಲನೇ ಇರ್ಬೋದು. ಗಂಗಾಜಲ ಮತ್ತು ಗೋಮೂತ್ರ ಮತ್ತು ಹಾಲು ಅವು ಮೂರರಲ್ಲಿ ನೆನೆಸಿಡಬೇಕು ಒಂದು ಐದು ನಿಮಿಷ ತನಕ. ಅದು ಶುದ್ಧೀಕರಿಸುತ್ತಾರೆ. ಎಂಥ ನೆಗೆಟಿವ್ ಎನರ್ಜಿ ಆದ್ರೂ ಅದರಲ್ಲಿ ಗಂಗಾಜಲ ಮತ್ತು ಹಾಲಿನಿಂದ ಶುದ್ಧೀಕರಿಸಿದರೆ ಎಲ್ಲ ಹೊರಟು ಹೋಗುತ್ತೆ ಅಂತ ಹೇಳಲಾಗುತ್ತೆ. ಅದು ಶುದ್ಧೀಕರಿಸಿ ಧರಿಸುವುದರಿಂದ ತುಂಬಾ ಉತ್ತಮ ಅದೃಷ್ಟ ಫಲ ಸಿಗುತ್ತೆ ಅಂತ ಹೇಳಲಾಗಿದೆ. ಲಕ್ಷ್ಮೀ ದೇವಿಯ ಅನುಗ್ರಹ ಪಡೆದುಕೊಳ್ಳುವುದು, ಆ ಆಮೆ ಉಂಗುರ ಧರಿಸಿದರೆ ಲಕ್ಷ್ಮೀ ದೇವಿಯ ಆ ಆಮೆ ಉಂಗುರಕ್ಕೆ ಆಶೀರ್ವಾದ ಹೇಗೆ ಸಿಗುವ ಹಾಗೆ ನಾವು ಲಕ್ಷ್ಮೀ ದೇವಿಗೆ ಪ್ರಾರ್ಥಿಸಬೇಕು ಮತ್ತು ಲಕ್ಷ್ಮೀ ದೇವಿಯ ಅನುಗ್ರಹ ಪಡೆದುಕೊಂಡು ಆಮೆಯ ಉಂಗುರ ಧರಿಸಬೇಕೆಂಬುದು ಶಾಸ್ತ್ರ ಪುರಾಣದಲ್ಲಿ ಇದೆ. ಆಮೆಯ ಉಂಗುರವನ್ನು ಧರ ಶುದ್ಧೀಕರಿಸಿದ ನಂತರ ಅದನ್ನು ಲಕ್ಷ್ಮೀ ದೇವಿಯ ಪಾದಗಳಲ್ಲಿ ಇರಿಸಿ ಪೂಜೆ ಮಾಡುವುದು ತುಂಬಾ ಸೂಕ್ತ. ಹೌದು ಫ್ರೆಂಡ್ಸ್, ಆಮೆಯ ಉಂಗುರ ಲಕ್ಷ್ಮಿಯ ಪಾದದಡಿ ಮತ್ತು ಲಕ್ಷ್ಮಿಯ ಫೋಟೋ ಮುಂದೆ ಇಟ್ಟುಬಿಟ್ಟು ಪೂಜೆ ಮಾಡಿ ಹೂವು ಮತ್ತು ಗಂಧ ಕುಂಕುಮ ಹಚ್ಚಿ ದೇವರಲ್ಲಿ ಪ್ರಾರ್ಥಿಸಬೇಕು. ಈ ಲಕ್ಷ್ಮಿ ಆಮೆಯ ಉಂಗುರ ಧರಿಸುವುದರಿಂದ ನನಗೆ ಶುಭ ಫಲ ಸಿಗಲಿ ಎಂದು ಲಕ್ಷ್ಮೀ ದೇವಿಯನ್ನು ಮನಸ್ಸಿಟ್ಟು ಧ್ಯಾನದಿಂದ ಪ್ರಾರ್ಥಿಸಬೇಕಂತ ಹೇಳಲಾಗಿದೆ. ಯಾವ ದಿನ ಧರಿಸಿದರೆ ಉತ್ತಮ ಎಂಬುದು ನೋಡೋಣ ಬನ್ನಿ. ಯಾವ ದಿನ ಆಮೆ ಉಂಗುರ ಧರಿಸುವುದರಿಂದ ನಿಮಗೆ ಒಳ್ಳೆಯ ಶುಭ ಫಲ ಸಿಗುತ್ತೆ ಅಂದರೆ, ಆಮೆ ಉಂಗುರವನ್ನು ಗುರುವಾರ ಅಥವಾ ಶುಕ್ರವಾರ ಧರಿಸುವುದರಿಂದ ಶುಭ ಫಲಿತಾಂಶ ಪಡೆಯಬಹುದಾಗಿದೆ. ಅಂದರೆ ಶ್ರೀ ವೆಂಕಟೇಶ್ವರ ಸ್ವಾಮಿಯ ವಾರ ಗುರುವಾರ ಹಾಗೂ ಶುಕ್ರವಾರ ಲಕ್ಷ್ಮೀ ವಾರ. ಆ ದಿನ ನೀವು ಆಮೆ ಉಂಗುರ ಧರಿಸಿದರೆ ಲಕ್ಷ್ಮೀ ಪ್ರಾಪ್ತಳಾಗುತ್ತಾಳೆ ಮತ್ತು ಎಲ್ಲ ಸಮಸ್ಯೆಗೆ ಪರಿಹಾರ ಸಿಗುತ್ತೆ ಅಂತಲೇ ಹೇಳಲಾಗಿದೆ. ಗುರುವಾರ ರಾಯರ ವಾರನೂ ಅಂತ ಹೇಳಲಾಗಿದೆ. ಎಲ್ಲ ದೇವಿಗಳ ಆಶೀರ್ವಾದ, ಎಲ್ಲ ನಿಮ್ಮ ಇಷ್ಟಾರ್ಥ ದೇವಿಗಳನ್ನು ನೆನೆಸಿಕೊಂಡು ಗುರುವಾರ ಅಥವಾ ಶುಕ್ರವಾರ ಧರಿಸಿದರೆ ತುಂಬಾ ಉತ್ತಮ ಮತ್ತು ತುಂಬಾ ಶುಭ ಫಲ ಅಂತ ಹೇಳಲಾಗಿದೆ. ಮೊದಲು ಆಮೆಯ ಉಂಗುರವನ್ನು ಶುದ್ಧೀಕರಿಸಿ ಲಕ್ಷ್ಮಿಯ ಅನುಗ್ರಹವನ್ನು ಪಡೆದುಕೊಂಡು ಒಳ್ಳೆಯ ದಿನದಿಂದ ದಿನದಲ್ಲಿ ಒಳ್ಳೆಯ ಮುಹೂರ್ತದಲ್ಲಿ ಧರಿಸಿದರೆ ತುಂಬಾ ಶುಭ ಫಲವಾಗುತ್ತದೆ. ಹಾಗೆ ಶ್ರಾವಣ ಮಾಸದಲ್ಲಿ ಶುಕ್ರವಾರ ನಾಲ್ಕು ಶುಕ್ರವಾರ ಬರ್ತವೆ. ಆ ಶುಕ್ರವಾರದಲ್ಲಿ ಯಾವುದಾದರೂ ಗುರುವಾರವನ್ನು ಆಯ್ಕೆ ಮಾಡಿ, ಇಲ್ಲ ಶುಕ್ರವಾರವನ್ನು ಆಯ್ಕೆ ಮಾಡಿ ಲಕ್ಷ್ಮೀ ಪೂಜೆ ಮಾಡಿ ಲಕ್ಷ್ಮಿ ಅನುಗ್ರಹ ಪಡೆದುಕೊಂಡು ಶುದ್ಧ ಮನಸ್ಸಿನಿಂದ ನೀವು ಆ ಉಂಗುರವನ್ನು ಧರಿಸಿಕೊಂಡಿದೆ ಕಣ್ ಕೊಂಡರೆ ತುಂಬಾ ಅದೃಷ್ಟ ಫಲ ಸಿಗುತ್ತದೆ. ಹಾಗಾದರೆ ಲಕ್ಷ್ಮಿ ಉಂಗುರ ಧರಿಸಿದ ನಂತರ ನಮಗೆ ಎಲ್ಲ ತಾನಾಗಿ ಕೂತಲ್ಲೇ ಬರುತ್ತೆ ಎಂಬುದು ಭರವಸೆ ಬಿಟ್ಟು ಬಿಡಬೇಕು. ನಾವು ನಂಬಿಕೆ, ದೇವರಲ್ಲಿ ನಂಬಿಕೆ ಇರಬೇಕು, ಆದರೆ ಅತಿಯಾದ ನಂಬಿಕೆ ಒಳ್ಳೆಯದಲ್ಲ. ಆ ಉಂಗುರವನ್ನು ಧರಿಸಬೇಕು. ನಮ್ಮ ಕಾರ್ಯದಲ್ಲಿ ನಾವು ನಿಷ್ಠೆಯಿಂದ ದುಡಿದರೆ ನಾವು ಕೂತ ಜಾಗದಲ್ಲಿ ಫಲವನ್ನು ಅನುಭವಿಸುತ್ತೇವೆ. ಅವು ನಾವು ಹೋಗೋ ದಾರಿಯಲ್ಲಿ ಅವು ಸ್ವಲ್ಪ ನಮ್ಮ ದಾರಿಯಲ್ಲಿ ಅನುಕೂಲ ಅನುಕೂಲತೆ ಮಾಡಿಕೊಳ್ಳುವುದೇ ಆಮೆಯ ಉಂಗುರ ಧರಿಸುವುದರಿಂದ. ಯಾವುದೇ ಅಡೆತಡೆ ಇಲ್ಲದೆ ನಾವು ನಾವಿಟ್ಟ ಕಾರ್ಯ, ನಾವಿಟ್ಟ ನಡೆಸುತ್ತಿರುವ ಕಾರ್ಯಗಳು ಸಲೀಸಾಗಿ ಹೋಗಲಿ ಎಂಬುದೇ, ಲಕ್ಷ್ಮಿಯು ತಾನಾಗಿ ಒಲಿಯಬೇಕು ಎಂಬುದೇ ಆ ಉಂಗುರದ ಉದ್ದೇಶವಾಗಿದೆ. ಆಮೆಯ ಉಂಗುರವು ಸಾಕ್ಷಾತ್ ಶ್ರೀ ವೆಂಕಟೇಶನ ಅವತಾರ, ತಿರುಪತಿ ವೆಂಕಟೇಶನ ಅವತಾರ, ವಿಷ್ಣುವಿನ ಸ್ವರೂಪ ಅಂತಲೇ ಹೇಳಲಾಗಿದೆ. ವಿಷ್ಣುವಿನ ಇನ್ನೊಂದು ಅವತಾರವೇ ಆಮೆಯ ಆಮೆ ಅಂತ ಹೇಳೋದು. ಹಾಗಾಗಿ ಆಮೆ ಎಷ್ಟು ಚಲಿಸುತ್ತದೋ ಅಷ್ಟು ಸುಖ ಸಮೃದ್ಧಿ ಮನೆಯಲ್ಲಿ ಒಳ್ಳೆಯದಾಗುತ್ತೆ ಅಂತ ಹೇಳಲಾಗಿದೆ. ಹಾಗೆ ಆಮೆಯು ಒಡೆದು ತಿನ್ನುವುದು ಅಪಶಕುನ ಅಂತ ಹೇಳಲಾಗಿದೆ. ಅದು ಯಾರು ಒಡೆದು ತಿನ್ನುತ್ತಾರೋ ಅವರಿಗೆ ತುಂಬ ಕೆಟ್ಟದನ್ನು ಕಾದು ಕುಳಿತಿರುತ್ತೆ ಮತ್ತು ಕೆಟ್ಟದನ್ನು ಆಗುತ್ತೆ ಎಂಬುದು ನಂಬಿಕೆ ಇದೆ. ಸಾಕ್ಷಾತ್ ಲಕ್ಷ್ಮೀ ಸ್ವರೂಪ ಅಂದರೆ ವಿಷ್ಣುವಿನ ಸ್ವರೂಪವೇ ಆಮೆ. ಲಕ್ಷ್ಮಿಯನ್ನು ಒಲಿಸಿಕೊಳ್ಳುವುದೇ ಅಂದರೆ ಆಮೆಯನ್ನು ಪೂಜಿಸುವುದರಿಂದ ಲಕ್ಷ್ಮಿ ತಾನಾಗಿ ಒಲಿತಾಳೆ ಎಂಬುದು ಶಾಸ್ತ್ರ ಪುರಾಣದಲ್ಲಿ ಇದೆ. ಆಮೆಯು ಶುದ್ಧೀ ಆಮೆಯ ಉಂಗುರ ಶುದ್ಧೀಕರಿಸಿ ಲಕ್ಷ್ಮೀದೇವಿಯ ಅನುಗ್ರಹ ಪಡೆದು ಒಳ್ಳೆಯ ದಿನದಲ್ಲಿ ನೀವು ಧರಿಸಿದರೆ ತುಂಬಾ ಒಳ್ಳೆಯದಾಗುತ್ತೆ ಎಂಬುದು ಹೇಳಲಾಗಿದೆ. ಬನ್ನಿ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಆದಷ್ಟು ಬೇಗ ವೀಡಿಯೋಸ್ಗಳನ್ನು ಶೇರ್ ಮಾಡಿ, ಪೂರ್ತಿಯಾಗಿ ನೋಡಿ ಅಂತ ಹೇಳ್ತೀನಿ. ಇನ್ನು ಹೆಚ್ಚಿನ ಮಾಹಿತಿಗೋಸ್ಕರ ನಮ್ಮ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಹೆಚ್ಚಿನ ಟಿಪ್ಸ್ಗೋಸ್ಕರ ನಮ್ಮ ಚಾನಲ್ನ ಶೇರ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಆಮೆಯ ಉಂಗುರ ಧರಿಸೋದ್ರಿಂದ ತುಂಬಾ ಶುಭಕರ, ತುಂಬಾ ಅನುಕೂಲ. ಒಮ್ಮೆ ಆದರೂ ಒಂದು ಎರಡು ತಿಂಗಳು ಅಥವಾ ಮೂರು ತಿಂಗಳು ಶುದ್ಧ ಮನಸ್ಸಿನಿಂದ ಪ್ರಯತ್ನಿಸಿ ನೋಡಿ. ನೀವು ಇಟ್ಟ ಕಾರ್ಯ, ನೀವು ಅಂದುಕೊಂಡ ಕಾರ್ಯ ಎಲ್ಲ ಶುದ್ಧ ಮನಸ್ಸಿನಿಂದ ದೇವರಿಗೆ ಪ್ರಾರ್ಥಿಸಿ ಒಳ್ಳೆಯ ದಿನದಂದು ಧರಿಸಿದರೆ ತುಂಬಾ ಒಳ್ಳೆಯದಾಗುತ್ತೆ ಎಂಬುದು ಹೇಳಲಾಗಿದೆ.